ಎಲ್ರಿಗೂ ನಮಸ್ಕಾರ. ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ಡಾಕ್ಟರ್ ಸಾಹಸಸಿಂಹ ಡಾ.ವಿಷ್ಣುವರ್ಧನ್ ಅವರ 74ನೇ ಹುಟ್ಟುಹಬ್ಬ. ತುಂಬ ವಿಜೃಂಭಣೆಯಿಂದ, ಆಮೇಲೆ ಸಮಾಜಕ್ಕೆ ಒಂದು ಒಳ್ಳೆ ಕಾರ್ಯಗಳಾಗುವಂತಹ ಆಚರಣೆಯನ್ನ ಇಲ್ಲಿ ಮಾಡಲಾಗ್ತಾ ಇದೆ. ಸಾವಿರಾರು ಜನ, ಪ್ರತಿ ವರ್ಷದಂಗೆ ಸಾವಿರಾರು ಜನ ಎಲ್ಲೆಲ್ಲಿಂದ, ತುಮಕೂರು, ಮಂಡ್ಯ, ಮೈಸೂರು, ಬೀದರ್, ಗುಲ್ಬರ್ಗ, ಗಂಗಾವತಿ ಎಲ್ಲ ಕಡೆಯಿಂದನೂ ಅಭಿಮಾನಿಗಳು ಬಂದಿದ್ದಾರೆ. ಆ ಸ್ಫೂರ್ತಿ ಅಂತೂ ಕಡಿಮೆ ಆಗೋದೇ ಇಲ್ಲ ಯಾವತ್ತಿಗೂ. ಅದರಿಂದ ನಾನು ಪ್ರತಿ ವರ್ಷ ಬರ್ತೀನಿ. ವಿಷ್ಣುದಾದ ಅವರ ಹುಟ್ಟುಹಬ್ಬದ ದಿನ ಪ್ರತಿ ವರ್ಷ ನಾನು ಇಲ್ಲಿಗೆ ಬರ್ತೀನಿ. ಅದೇ ಸ್ಪಿರಿಟ್ನ ನಾನು ಪ್ರತಿ ವರ್ಷ ನೋಡ್ತೀನಿ. ಅದು ತುಂಬ ಸಂತೋಷ ಆಗುತ್ತೆ. ಆಮೇಲೆ ನನ್ನ ಪ್ರಕಾರ ಅಭಿಮಾನಿ ಅಂತ ಹೇಳ್ಕೊಳ್ಳೋದು ದೊಡ್ಡದಲ್ಲ, ಅವರ ಆದರ್ಶಗಳನ್ನ ಪಾಲಿಸೋದಿದೆಯಲ್ಲ, ಅವನೇ ನಿಜವಾದ ಅಭಿಮಾನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಒಂದು ಗುಣವನ್ನ ನಾವಿಲ್ಲಿ ವಿಷ್ಣುದಾದ ಅವರ ಸಾವಿರಾರು ಅಭಿಮಾನಿಗಳಲ್ಲಿ ಕಾಣ್ತೀವಿ. ಎಲ್ಲರೂ ತುಂಬಾ ಹೆಣ್ಮಕ್ಳಿಗೆ ಗೌರವನ ಕೊಡೋದಾಗ್ಲಿ, ರಕ್ತ.